ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ದೇವೇಂದ್ರಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಷ್ಟದೇವತಾ ಕುಲದೇವತಾ ಗ್ರಾಮದೇವತಾಭ್ಯೋ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮಾ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇವತ್ತಿನ ದಿವಸ ಏನಪ್ಪ ಅಂತಂದರೆ ಯುಗಾದಿ. ಯುಗಾದಿ ಬಗ್ಗೆ ತಿಳ್ಕೊಳ್ಳೋಣ. ಯಾವ ರೀತಿ ಯುಗಾದಿ ಹಬ್ಬ ಆಚರಿಸ್ಕೋಬೇಕಪ್ಪ ಅಂತಂದರೆ ಕಾಮನ್ನಾಗಿ ಎಲ್ರಿಗೂ ಗೊತ್ತಿರುತ್ತೆ, ಯುಗಾದಿ ಅಂದರೆ ಹೊಸ ವರ್ಷ. ಮತ್ತು ಇದರ ವಿಶೇಷತೆ ಏನಪ್ಪ ಅಂತಕ್ಕಂಥದ್ದು. ಆಮೇಲೆ ಇವತ್ತು ನೂತನ ನೂತನ ಸಂವತ್ಸರ ಮತ್ತು ಚೈತ್ರ ಶುಕ್ಲ ಪ್ರತಿಪತ್ ಪಾಡ್ಯಮಿ ದಿನ ಯುಗಾದಿ ಹಬ್ಬವನ್ನು ನಾವು ಆಚರಿಸ್ತೀವಿ. ಮತ್ತು ಚಂದ್ರಮಾನ ಸೌರಮಾನ ಅಂತಕ್ಕಂಥದ್ದು ಎರಡು ರೂಢಿಯಲ್ಲಿದೆ. ಈ ಸಂವತ್ಸರ ಯುಗಾದಿ ಎಂದರೆ ಯುಗಸ್ಯ ಆದಿಹಿ ಅಂತಕ್ಕಂಥದ್ದು. ಈ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ, ಹೊಸ ಯುಗ. ನಮ್ಮ ಮನಸ್ಸಿನಲ್ಲಿ ಎಲ್ಲ ಒಳ್ಳೆಯದನ್ನು ಅನ್ಕೋಬೇಕಂತೆ. ನಮಗೆ ಒಳ್ಳೆಯದಾಗಲಿ, ಹತ್ತಾರು ಜನಕ್ಕೂ ಒಳ್ಳೆಯದಾಗಲಿ. ಏಕೆಂದರೆ ನಾವು ಬಯಸೋದಲ್ಲದೆ ಬೇರೆಯವ್ರಿಗೂ ಒಳ್ಳೆಯದನ್ನು ಬಯಸಿದಾಗ ದೇವರು ನಮಗೆ ಆಶೀರ್ವಾದ ಮಾಡ್ತಾನಂತೆ. ಅದಕ್ಕೆ ಸ್ವಾರ್ಥ ಇರಬಾರ್ದು. ಯುಗ ಯುಗಾದಿ ಅದಕ್ಕೆ ಹೇಳ್ತಾರೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂದರೆ ನಮಗೆ ಹೊಸ ವರ್ಷ ಅಂತಕ್ಕಂಥದ್ದು. ಆಮೇಲೆ ನಮಗೆ ಉತ್ತಮ ಫಲಗಳನ್ನು ಸ್ಫೂರ್ತಿ ಉಂಟಾಗುವುದಂತೂ ನಿಜ. ಮತ್ತು ಯುಗಾದಿ ಹಬ್ಬದ ದಿವಸ ಅದಕ್ಕೆ ನೋಡಿ, ಹೊಸ ಮನೆ ಸುಣ್ಣ ಹೊಡಿತಾರೆ, ಪೇಂಟ್ ಮಾಡ್ಕೊಳ್ತಾರೆ, ಹೊಸ ಬಟ್ಟೆ ತಗೊಳ್ತಾರೆ, ಹೊಸ ಬಟ್ಟೆ ಧರಿಸ್ಕೊಳ್ತಾರೆ, ಬೇವು ಬೆಲ್ಲ ತಿಂತಾರೆ. ಮತ್ತು ಒಬ್ಬಟ್ಟು ವಿಶೇಷವಾಗಿರ್ತಕ್ಕಂಥದ್ದು ಆಹಾರ ಬೆಲ್ಲ.
ಮತ್ತು ಈ ಯುಗಾದಿಯಲ್ಲಿ ಬೆಳಗ್ಗೆ ಎದ್ದಬೇಕು, ಹರಳೆಣ್ಣೆ ಸ್ನಾನ ಮಾಡ್ಕೋಬೇಕು, ದೇವ್ರ ಪೂಜೆ ಮಾಡಬೇಕು, ದೊಡ್ಡವರು ತಂದೆ ತಾಯಿಗಳ ಆಶೀರ್ವಾದ ತಗೋಬೇಕು, ಬಂಧು ಬಾಂಧವರಿಗೆಲ್ಲ ಬೇವು ಬೆಲ್ಲ ಹಂಚಬೇಕು. ಮತ್ತು ವಿಶೇಷವಾಗಿ ದೊಡ್ಡವರ ಆಶೀರ್ವಾದ ನಾವು ತಗೊಳ್ಳೋದ್ರಿಂದ ಮತ್ತು ಮಹಾಗಣಪತಿ, ಇಷ್ಟ ದೇವತ್ವ, ಕುಲದೇವರು ಎಲ್ಲ ದೇವರನ್ನು ಪೂಜೆ ಮಾಡ್ಕೊಂಬಂದಾಗ ನಮಗೆ ತುಂಬ ಒಳ್ಳೆ ಫಲ ಸಿಗುತ್ತಂತೆ, ಮತ್ತು ಸಿಗುತ್ತೆ. ಮತ್ತು ಯುಗಾದಿ ದಿನ ಮುಖ್ಯ ಕೆಲಸ ಮಾಡಬೇಕಾಗಿರೋದು ಶ್ರವಣ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಇವುಗಳು ನಮಗೆ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು. ಮತ್ತು ಇವತ್ತಿನ ದಿವಸ ಏನಪ್ಪ ಅಂತಂದರೆ ನಾವು ನೋಡಿ ಪಂಚಾಂಗ ಫಲ ಹೀಗಿರುತ್ತೆ. ಗಂಗಾ ಸ್ನಾನ ಮಾಡಿದ್ರೆ ದುಸ್ವಪ್ನ ದೋಷ ನಿವಾರಕ, ಮತ್ತು ನದಿ ಸ್ನಾನ ಮಾಡಿದ್ರೆ ಪುಣ್ಯ ಫಲದಾಯಕವು, ಮತ್ತು ಗೋದಾನ ಮಾಡಿದ್ರೆ ಅತಿ ಪುಣ್ಯ ಫಲ, ಮತ್ತು ಆಯುರ್ವೃದ್ಧಿಕರವು, ಶುಭದಾಯಕವು, ಮತ್ತು ಒಳ್ಳೆಯ ಸಂಪತ್ತು ವೃದ್ಧಿ ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ಈ ಪಂಚಾಂಗ ಶ್ರವಣವನ್ನು ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಈ ಪಂಚಾಂಗ ಪಠಣ ಮಾಡೋದ್ರಿಂದ ಇತ್ಯಾದಿ ಬಳಿಕ ಪೂಜೆಯನ್ನು ಪೂರ್ಸ ಪೂರ್ತಿ ಮಾಡ್ಕೋಬೇಕು. ಆ ಯಾವಾಗ ನಾವು ಇಷ್ಟದೇವ್ರನ್ನ ಕುಲದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡಾಗ ನಮಗೆ ಈಪ್ಸಿತ ಫಲ ಕೊಡ್ತಕ್ಕಂಥದ್ದು. ದೇವ್ರ ಪೂಜಾದಿಗಳೆಲ್ಲ ಆದಮೇಲೆ ತೀರ್ಥ ಪ್ರಸಾದ ತಗೊಳ್ಳೋಕೆ ಮುಂಚೆ ನಮಗೆ ಈ ಈ ರೀತಿ ಯುಗಾದಿ ಹಬ್ಬದ ಆಚರಣೆ ಈ ರೀತಿ ಇರುತ್ತೆ. ಬೇವು ಬೆಲ್ಲ ತಿನ್ನಬೇಕಾದ್ರೆ ನಾವು ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ಬಳದಕ್ಷಣಂ, ಅಂದರೆ ದಳಭಕ್ಷಣಂ ನಿಂಬಕಂ. ನೋಡಿ, ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಎಂದು ಹೇಳಿ ನೂರು ವರ್ಷ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ದೃಢ ಶರೀರವಾಗಲಿ ಅಂತಕ್ಕಂಥದ್ದೇ ಈ ಮಂತ್ರದ ಅರ್ಥ. ಸಕಲಾರಿಷ್ಟ ಕೂಡ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ಈ ಬೇವು ಬೆಲ್ಲ ಬದುಕಿನ ಸಿಹಿ ಮತ್ತು ಕಹಿ, ಸುಖ ದುಃಖಗಳು ಇವಕ್ಕೆ ಪ್ರತೀಕ. ಈ ಹೊಸ ವರ್ಷಕ್ಕೆ ನಮಗೆ ಸೌರಮಾನ ಯುಗಾದಿ ತಮಿಳುನಾಡು, ಕರ್ನಾಟಕ ಮತ್ತು ಉಡುಪಿ ಮತ್ತು ದಕ್ಷಿಣ ಕನ್ನಡ ಕನ್ನಡ ಜಿಲ್ಲೆಗಳಲ್ಲಿ ಹಾಗೂ ಬಂಗಾಳ, ಪಂಜಾಬ್ ಮೊದಲ ಪ್ರದೇಶಗಳಲ್ಲಿ ಹೆಚ್ಚಾಗಿ ರೂಢಿಯಿದೆ. ಮತ್ತೆ ಈ ನಮಗೆ ಚಂದ್ರಮಾನ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದಲ್ಲಿ ನಾವು ಹೆಚ್ಚಾಗಿ ಆಚರಣೆ ಮಾಡ್ತೀವಿ. ಆದ್ರಿಂದ ನಮಗೆ ಈ ಈ ಯುಗಾದಿನ ಆಚರಣೆ ಮಾಡೋದ್ರಿಂದ ಸುಖ ಸಂಪತ್ತು ವೃದ್ಧಿ ಉಂಟಾಗುತ್ತೆ. ಮತ್ತೆ ನಾವು ಯುಗಾದಿ ಆಚರಣೆ ಹೊಸ ವರ್ಷ ನಾವು ಕೆಟ್ಟ ಯೋಚನೆಯನ್ನ ಏನೂ ಸಹ ಮಾಡಬಾರ್ದು. ಅದರಿಂದ ನಮಗೆ ಒಳ್ಳೆ ಫಲ ಸಿಕ್ಕಲಿ. ಆಮೇಲೆ ಚೈತ್ರ ಶುಕ್ಲ ಪಕ್ಷದಲ್ಲಿ ಈ ವರ್ಷದ ರಾಜ ಮಂತ್ರಿ ಯಾರಾಗಿರ್ತಾರೆ ಅಂತಕ್ಕಂಥದ್ದೆಲ್ಲ ನಾವು ಯುಗಾದಿ ಫಲಗಳನ್ನು ಕೇಳಿದಾಗ ನಮಗೆ ಪಾಪ ಪರಿಹಾರಗಳು ಸಹ ಸಿಗುತ್ತೆ. ಮತ್ತು ಯಾರು ಕೇಳುವರು ಅಂಥವರು ಮುಕ್ತರು, ದೀರ್ಘಾಯುಷ್ಯವಂತರು, ಐಶ್ಯವಂತರು, ಐಶ್ವರ್ಯವಂತರು, ಕೀರ್ತಿವಂತರು ಆಗುತ್ತಾರೆ. ತಿಥಿಯಿಂದ ಐಶ್ವರ್ಯ, ವಾರದಿಂದ ಆಯುರ್ವೃದ್ಧಿ, ನಕ್ಷತ್ರದಿಂದ ಪಾಪ ಪರಿಹಾರ, ಯೋಗದಿಂದ ರೋಗ ನಿವಾರಣೆ, ಕರಣದಿಂದ ಕಾರ್ಯಸಿದ್ಧಿ ಮೊದಲಾದ ಫಲಗಳು ಲಭಿಸುತ್ತವೆ. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ Sarva Vidya Namma ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.